ಅವರಂಥವ್ರನ್ನ, ಅಂಬಿಗರ ಚೌಡಯ್ಯನವಂಥವ್ರನ್ನ ನಿರ್ಮಾಣ ಮಾಡಿದ್ರು. ಹಾಗೆ ಇವತ್ತ ಲಿಗಾಡೆ ಪ್ರಶಸ್ತಿ ಅವರಿಗಿದು ಸಣ್ಣ ಸೇವೆ ಅನುಭವ ಅನಿಸ್ಬೋದು, ಆದ್ರೆ ಈಗ ಸುಮಾರು ಎಂಬತ್ತು ಮಕ್ಕಳು ಅವ್ರ ಕೈಯೊಳಗೆ ಕಲಿತಾರೆ. ಮುಂದಿನ ವರ್ಷ ನೂರು ಮಕ್ಕಳು ಅವ್ರ ಕೈಯಾಗ ಕಲಿತಾರೆ. ಆ ನೂರು ಮಕ್ಕಳಿಗೆ ಮುಂದೆ ಅದರಲ್ಲಿ ಒಬ್ರಿಬ್ಬರನ್ನು ಅದರಲ್ಲಿ ಹತ್ತು ಮಂದಿ ಚಿಮ್ಕೋಡೆ ಅವರ ಹಂಗೆ ಬಂದ್ರೆ ಹತ್ತು ಜಿಲ್ಲೆನೇ ಉದ್ಧಾರ ಆಯ್ತಾವ, ಹತ್ತು ಇದನ್ನೇ ಉದ್ಧಾರ ಆಯ್ತಾವ. ಮತ್ತ ಆ ನೂರು ಕುಟುಂಬ ಮಾತ್ರ ಬಸವಮಯ ಕುಟುಂಬ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ, ಅದ್ರಾಗೇನು ಎರಡು ಮಾತಿಲ್ಲ. ಅದಕ್ಕೆ ಇವತ್ತ ಅವ್ರ ಪ್ರಶಸ್ತಿ ಸ್ವೀಕಾರ ಮಾಡಿ ಪ್ರಶಸ್ತಿ ಹಣ ವಾಪಸ್ ಕೊಟ್ಟಿದ್ರು. ಎಲ್ಲೇ ಪ್ರವಚನ ಮಾಡಿದ್ರು ಆ ಹಣ ನಮ್ಮ ಪಾದಕ್ಕೆ ಅರ್ಪಿಸ್ತಾರ, ನಾವು ಸಂಸ್ಕೃತಿ ವಿದ್ಯಾಲಯ ಮಕ್ಕಳಿಗೆ ಏನ್ರ ತಂದು ಕೊಡ್ರಿ ಅಂತ ನಾನು ಹೇಳ್ಬಿಡ್ತೀನಿ. ಆದ್ರೆ ಇದು ಹಂಗೆ ಹೇಳಿಲ್ಲ ಅವರು. ಇದು ಜಯದೇವ ತಾಯಿ ಲಿಗಾಡೆಯವರ ಕಾರ್ಯಕ್ಕೆ ಏನಾದರೂ ಮಾಡ್ರಿ ಅಂತ ಹೇಳಿದ್ರು. ಅದಕ್ಕೆ ಜಯದೇವ ತಾಯಿ ಲಿಗಾಡೆಯವರು ಮೊಟ್ಟ ಮೊದಲು ವಚನಗಳನ್ನ ಮರಾಠಿಗೆ ಮರಾಠಿಗರಿಗೆ ಮಹಾರಾಷ್ಟ್ರದವರಿಗೆ ಪರಿಚಯ ಮಾಡಿಕೊಟ್ಟಂತ ಶ್ರೇಯಸ್ಸು ಪ್ರಪ್ರಥಮ ಜಯದೇವ ತಾಯಿ ಲಿಗಾಡೆಯವರು ಸಲ್ತು. ಅವರು ಅವ್ರ ವಚನ ಇಷ್ಟು ಚಂದ ಮಾಡ್ಯಾರ, ದುರ್ದೈವದಿಂದ ಎಲ್ಲಾ ವಚನನೂ ಬಸವಣ್ಣವ್ರು ಮಾಡಿದ್ರು. ಅವರು ಅವ್ರು ಹೇಳಿ ನನಗೆ ಹೇಳಿದ್ರು, ಅವರು ಯೂನಿವರ್ಸಿಟಿ ಕಳಿಸಿದ್ವಿ, ಪ್ರಿಂಟ್ ಮಾಡಿಲ್ಲ, ವಾಪಸ್ ಬಂದದ ಅಂತ ಹೇಳಿದ್ರು. ಆವಾಗ ನಮ್ಮ ಶಕ್ತಿನೂ ಪ್ರಿಂಟ್ ಮಾಡಂಗ ಇದ್ದಿಲ್ಲ ನಾವು. ಹೀಗಾಗಿ ಅದು ಎಲ್ಲಿ ಹೋಗ್ಯದೋ ಎಲ್ಲಿ ಮಿಸ್ ಆಗ್ಯದೋ ಏನೋ, ಅವ್ರ ಮಧುಮಾಲ ಲಿಗಾಡೆ ಅವ್ರ ಮನೆಗೆ ಹೋಗಿ ಎಲ್ಲಾ ಹುಡುಕಾಡಿದ್ವಿ, ಟ್ರಂಕು ಚೀಲ ಎಲ್ಲ ಹುಡುಕಾಡಿದ್ವಿ, ಎಲ್ಲಿ ಸಿಗ್ಲಿಲ್ಲ. ಆ ಎಲ್ಲಾರ ಬಹುತೇಕ ಎಲ್ಲೆಲ್ಲ ಇರ್ತದದು, ಏನು ಇದಕ್ಕಾರ ಹೋಗ ಹೋಗಲ್ಲ ಅಂತ ನನಗೆ ಅನಿಸ್ತದ. ಬಹಳ ಚಂದ ಅನುವಾದ ಮಾಡ್ಯಾರ ಅವರು. ಸಿದ್ದರಾಮೇಶ್ವರದ ವಚನ, ಬಸವಣ್ಣವ್ರ ವಚನ, ಅಕ್ಕ ಮಹಾದೇವಿಯವ್ರ ವಚನ, ಯಡಿಯೂರು ಸಿದ್ಧಲಿಂಗೇಶ್ವರ ವಚನ ನೂರ ಎಂಟು ನೂರ ಎಂಟು ಮಾಡ್ಯಾರ. ಬಸವಣ್ಣವ್ರದ್ದು ಕೊನೆಗೆ ಸಮಗ್ರ ವಚನ ಮಾಡಿ ಯೂನಿವರ್ಸಿಟಿ ಕಳಿಸಿದ್ರು. ಬಜೆಟ್ ಇಲ್ಲ, ಬಂದಿಲ್ಲ, ಈಗ ಸದ್ಯ ಆಗಲ್ಲ ಅಂತ ತಿರುಗಿ ಕಳಿಸಿದ್ರಂತ ಶಂಕರಣ್ಣವರು ಹೇಳಿದ್ರು, ಮತ್ತ ಲಿಗಾಡೆ ಅವರು ಹೇಳಿದ್ರು.
ಈಗ ಚಿಮಕೋಡೆ ಅವರು ಅರ್ಪಿಸಿರ್ತಕ್ಕಂಥ ಇಪ್ಪತ್ತೈದು ಸಾವಿರ ವಚನ, ಇಪ್ಪತ್ತೈದು ಸಾವಿರ ರೂಪಾಯಿ ಆ ಜಯದೇವ ತಾಯಿ ಲಿಗಾಡೆಯವರು ಅನುವಾದ ಮಾಡಿರುವಂತ ಮರಾಠಿ ವಚನಗಳನ್ನ ಪ್ರಕಟ ಮಾಡಿ ಮಹಾರಾಷ್ಟ್ರ ಬಂಧುಗಳಿಗೆ ಅದನ್ನು ಉಚಿತವಾಗಿ ಹಂಚುತ್ತೀವಿ ಅನ್ನುವಂಥ ಮಾತು ನಾವು ಅವ್ರ ಎದುರೇ ಕೊಡ್ತಾ ಇದ್ದೀನಿ. ಬಹಳ ಚಂದ ಅನುವಾದ ಮಾಡ್ಯಾರ. ನಿಮ್ಗೆ ಒಂದೇ ಒಂದು ವಚನ ಹೇಳ್ತೀನಿ ಮರಾಠಿಯಲ್ಲಿ, ಕನ್ನಡದಾಗ ಮೊದಲು ಹೇಳ್ತೀನಿ. ವ್ಯಾಧನೊಂದು ಮಲವ ತಂದರೆ ಸಮೂಹಾಗಕ್ಕೆ ಬೆಲೆಗೈವರಯ್ಯ, ನೆಲನಾದನ ಹಣನೆಂದರೆ ಒಂದಡಕೆಗೆ ಕೊಂಬರಿಲ್ಲ, ಮಲನಿಂದ ಕರಕಷ್ಟ ನರನ ಬಾಳುವೆ, ಸಲೆ ನಂಬೋ ಕೂಡಲ ಸಂಗಮ ದೇವ. ಇದು ಮರಾಠಿದ ಹೆಂಗ್ ಮಾಡ್ಯಾರ ನೋಡುವ, ಎಷ್ಟು ಚಂದ ಅನುವಾದ. ಹಿಂಗ ಅನುವಾದ ಯಾರು ಬಹಳ ಜನ ಮಾಡ್ಯಾರ, ಯಾರೂ ಈ ರೀತಿ ಭಾವ ಬಂದಿಲ್ಲ. ಪಾರ್ಥನ ಅಣಿಲ ಸಸ ಜನ ಘೇತಿ ದೇವುನಿ ಪೈಸಾ, ಭೂಮಂಡಲಾಧಿಪತಿಚ ಶವಾಸ ನ ಪೋಸತಿ ಏಕ ಸುಪಾರಿಸ, ಅಸ ಸಸ ಪಾರಿಸ ಹೀನ ಹೇ ಮಾನವ ಜೀವನ, ಹೇ ಜಾಣುನಿ ಕೂಡಲ ಸಂಗಮ ದೇವಾಚಿ ದ್ಯಾ ಶರಣ ಅಂತ ಹೇಳ್ತಾರೆ. ಎಷ್ಟು ಚಂದ ನೋಡ್ರಿ. ಇಲ್ಲಿ ಹೆಂಗ ಲಯ ಪ್ರಾಸ ಹೆಂಗ ಬಂದದಲ್ಲ, ಅದೇ ರೀತಿ ಅಲ್ಲಿ ಬಂದಿದೆ. ಅದಕ್ಕೆ ಬಂಧುಗಳೇ, ಇವತ್ತ ಅಂಥ ಆ ಅದು ನೂರ ಎಂಟು ವಚನ ಮರಾಠಿಲಿ ಅದಾವ. ಆ ನೂರ ಎಂಟು ವಚನ ನನಗೆ ಬಹಳ ಇಷ್ಟ. ಸುಮಾರು ಒಂದು ಇಪ್ಪತ್ತೈದು ಸಾವಿರ ಪ್ರಿಂಟ್ ಮಾಡಿ ಇಲ್ಲಿ ತನಕ ನಾವು ಮಹಾರಾಷ್ಟ್ರದಾಗೆಲ್ಲ ಕೊಟ್ಟಿರ್ಬೇಕು. ಮತ್ತೆ ಇಲ್ಲಿ ತನಕ ನಾವು ಮರಾಠಿಯಲ್ಲಿ ಬಸ್ ಎಲ್ಲಾ ಸಂಪುಟಗಳನ್ನ ಮರಾಠಿಯಲ್ಲಿ ಅನುವಾದ ಮಾಡಿಸಿ ಒಂದು ವಚನಕ್ಕೆ ಐವತ್ತು ರೂಪಾಯಿ ಕೊಟ್ಟು ಆ ಅಷ್ಟೂ ವಚನಗಳನ್ನ ಅನುವಾದ ಮಾಡಿಸಿ ಪ್ರಿಂಟ್ನು ಮಾಡಿವಿ ನಾವು. ಯಾವುದೇ ಒಂದು ಸರ್ಕಾರದ ಧನ ಸಹಾಯ ಏನೂ ಇಲ್ಲದೇನೆ ನಾವು ಅದನ್ನ ಪ್ರಕಟ ಮಾಡಿ ಮಹಾರಾಷ್ಟ್ರದಾಗೆಲ್ಲ ಪ್ರಚಾರ ಮಾಡಿ ಬಂದೀವಿ. ಎಲ್ಲ ಕಡೆ ಸಾಹಿತ್ಯ ಹೋಗ್ಯದ. ಮರಾಠಿಯಲ್ಲಿ ಮಹಾರಾಷ್ಟ್ರದಲ್ಲಿ ಬಸವತತ್ವ ಜಾಗೃತಿ ಬಹಳ ಅತ್ಯುತ್ತಮವಾಗ್ಯದ ಅಂತ ಸಂದರ್ಭದಲ್ಲಿ ಹೇಳ್ತಾ, ಇವತ್ತ ಎಲ್ಲರ ಬಗ್ಗೆ ಗುರುಗಳು ಹೇಳ್ಯಾರ. ಮತ್ತೆ ನಾನು ಒಂದೊಂದು ಹೇಳ್ತಾ ಹೋದ್ರೆ ಆ ಸಮಯ ಬಹಳ ಆಗ್ತದ, ನಾನು ಹೆಚ್ಚಿಗೆ ಏನ್ ಹೇಳಲ್ಲ. ಇನ್ನೊಂದು ಧಬಾಲೆ ಸರ್ ಹೇಳ್ಯಾರೋ ಇಲ್ಲ ನಂಗೆ ನೆನಪಿಲ್ಲ, ಆ ಅನುಭವ ಮಂಟಪನೇ ಇರ್ಲಿಲ್ಲ ಅಂತ ಆಗಿನ ಕಾಲದಾಗ ಅವ್ರು ಯಾರು ಕಪ ಕಪಟ್ರಾಯ್ ಕೃಷ್ಣರಾಯ್ ಅವರು ಹೇಳಿದ್ರೆ ಅನುಭವ ಮಂಟಪ ಐತಿ ಅಂತ ದಾಖಲೆ ಸಮೇತ ಉತ್ತಂಗಿ ಚೆನ್ನಪ್ಪ ಅವ್ರಿಗೆ ಕರೆದು ಸಿದ್ದರಾಮ ಸಾಹಿತ್ಯ ಸಂಗ್ರಹ ಪ್ರಿಂಟ್ ಮಾಡಿ ಅನುಭವ ಮಂಟಪ ಅದ ಅಂತ ಆ ಮೊಟ್ಟ ಮೊದಲು ದಾಖಲಿಸಿರುವಂತ ಶ್ರೇಯಸ್ಸು ಅದು ಲಿಗಾಡೆ ಅವರಿಗೆ. ಸಿದ್ದರಾಮನ ಬಗ್ಗೆನೂ ಅವ್ರು ಸಂಶೋಧನೆ ಮಾಡಿ ಅವ್ರ ಪುಸ್ತಕ ಬರೆಸಿದ್ದಾರೆ. ಹೀಗೆ ಅವ್ರು ಮಾಡಿರುವಂತ ಅನೇಕ ಕಾರ್ಯಗಳು ಅದಾವೆ. ಅದಕ್ಕ ಇವತ್ತ ಮಧುಮಾಲ ಲಿಗಾಡೆ ಅವರಿಗೆ ಉದ್ಘಾಟನೆ ಮಾಡಿದ್ರೆ ಬಹಳ ಖುಷಿ ಈಗ, ಬಹಳ ಖುಷಿ ಈಗ. ಆ ಅವ್ರ ಸೊಸೆಯವರು, ಯಾಕಂದ್ರೆ ಅವರು ದೊಡ್ಡ ಸಾಹಿತಿಗಳದಾರ. ಅವರು ಮೂವತ್ತು ಎರಡು ಗ್ರಂಥಗಳನ್ನ ಅವರು ಇಲ್ಲಿವರೆಗೆ ಬರೆದು ಪ್ರಕಟ ಮಾಡಿರುವಂತ ಶ್ರೇಯಸ್ಸು ಮಧುಮಾಲ ಲಿಗಾಡೆ ಅವರಿಗೆ ಅದ. ನೀಲಾಂಬಿಕೆ ಅವ್ರ ಬಗ್ಗೆ ಬರೆದಾರ, ನಾನು ಓದಿನಿ. ಅವ್ರು ಓದ್ರೆ ಇಲ್ಲ ಅಂತ ಎರಡು ಮೂರು ಸಲ ಕೇಳಿದ್ರು. ಓದಿದ ಮೇಲೆ ನನಗೆ ಹೇಳಕ್ಕೂ ಆಗಿಲ್ಲ ಅವರಿಗೆ. ಅದಕ್ಕೆ ಅಂಥ ತಾಯಿಯವರು ಇವತ್ತ ಅವರಿಗೆ ಆ ಕರ್ಸ್ಬೇಕು ಕರ್ಸ್ಬೇಕಂತ ನಮ್ಮನೊಳಗೆ ಇತ್ತು. ಅದು ಕಾಲ ಇವತ್ತು ಸಹಜವಾಗಿ ಕೂಡಿ ಬಂದದ. ಬಹಳ ಸಂತೋಷ ಆಗ್ಯದ. ಅವರು ಇವತ್ತ ಆ ಅವರು ಬಂದು ಲೀಲಾದೇವಿ ಆರ್ ಪ್ರಸಾದ್ ಅವ್ರ ವಯಸ್ಸು ಬಹಳ ಆಗ್ಯದ. ನಂಗನ ಆ ಚೇತನಾ ಪಾಟೀಲ್ ಹೇಳಿದ್ರು ಬರ್ತಾರ್ರಿ, ಅವ್ರ ಹೆಸರು ಹಾಕ್ರಿ ಅಂದ್ರು. ನನಗೆ ಸ್ವಲ್ಪ ವಯಸ್ಸು ಬಹಳ ಆಗ್ಯದ ಪಾಪ.